Hi hello guys, welcome back to my mini vlog. ಇವತ್ತು ನಮ್ಮ ಪಿ ಜಿಲಿ ಊಟ ಚೆನ್ನಾಗಿರಲಿಲ್ಲ ಅಂತ ನಾವು ನಮ್ಮ ಬಾಯ್ಸ್ ಎಲ್ಲ ಸೇರಿಕೊಂಡು ಹೊರಗಡೆ ಊಟಕ್ಕೆ ಹೋಗುವ ಅಂತ ಡಿಸೈಡ್ ಮಾಡಿದ್ವಿ ನೋಡಿ. ನಾನಂತೂ ಇವತ್ತು ಮೀನೂಟ ಮಾಡಬೇಕು ಅಂತ ಡಿಸೈಡ್ ಆಗಿದ್ದು, ಅದಕ್ಕೆ ನಮ್ಮ ಬಾಯ್ಸ್ನೆಲ್ಲ ಕರ್ಕೊಂಡು ನಾನು ಹೊರಟಿದ್ದು ಮಲ್ಪೆ ಫಿಶ್ ಲ್ಯಾಂಡ್ಗೆ. ಹಾಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ನಮ್ಮ ಗುಂಡಣ್ಣಂಗೆ ಗೋಲ್ಗೊಪ್ಪ ಕಣ್ಣಿಗೆ ಕಾಣಿಸ್ತು ನೋಡಿ.
हेलो यार।
ಅಲ್ಲೊಂದು ಸ್ಟಾಪ್ ಹಾಕಿ ಗೋಲ್ಗೊಪ್ಪ ಎಲ್ಲ ತಿನ್ಕೊಂಡು ನಾವು ಹೊರಟಿದ್ದು ಮೀನೂಟ ಮಾಡಲಿಕ್ಕೆ. ಎಲ್ಲರೂ ಒಂದೊಂದು ರೌಂಡ್ ಗೋಲ್ಗಪ್ಪ ತಿನ್ಕೊಂಡು ಕೊನೆಗೂ ನಾವು ನಡ್ಕೊಂಡು ಮಲ್ಪೆ ಫಿಶ್ ಲ್ಯಾಂಡ್ಗೆ ಬಂದ್ವಿ ನೋಡಿ. ಹಾಗೆ ಮೆನ್ಯೂನೆಲ್ಲ ನೋಡಿಕೊಂಡು ನಾವು ಆರ್ಡರ್ ಮಾಡಿರೋದು ಬಂಗಡ ಫಿಶ್ ಮೀಲ್ಸ್ ಹಾಗೆ ನೀರು ದೋಸೆನ. ನೀರು ದೋಸೆ ಮತ್ತು ಮೀನು ಸಾರು ನೋಡಿದ್ರೆ ನಮ್ಮ ಊರ ಕಡೆ ನೆನಪಾಗುತ್ತೆ ನೋಡಿ. ಅಷ್ಟರೊಳಗಡೆ ನಮ್ಮ ಅಣ್ಣನ ಬ್ಯಾಟಿಂಗ್ ಕೂಡ ಸ್ಟಾರ್ಟ್ ಆಗಿತ್ತು ನೋಡಿ. ಮೀನೂಟ ಮಾತ್ರ ಸಖತ್ತಾಗಿತ್ತು. ನಾವಂತೂ ಮೂರು ಜನ ಸಮ್ಮ ಬ್ಯಾಟಿಂಗ್ ಮಾಡಿಕೊಂಡು ಪಿ ಜಿಗೆ ಬಂದ್ವಿ ನೋಡಿ. ಹಾಗೆ ರೂಮ್ ಒಳಗಡೆ ಹೋಗಿ ನೋಡಿದ್ರೆ ನಮ್ಮ ಆನೆ ಊಟ ಸಾಕಾಗದೆ ಇನ್ನೊಂದು ರೌಂಡ್ ಬಿರಿಯಾನಿ ಮತ್ತು ಕಬಾಬೆಲ್ಲ ತರಿಸ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.